ಅಲ್ಲವ, ಅಲ್ಲ, ನಾವೇನು ರೊಕ್ಕದ ಗಿಡ ಹಚ್ಚಿವ ಯಾವ ಒಮ್ಮೆ ಅటు ಟ್ರಕ್ಕ ತಂದು ಕೊಡಲಕ್ಕ? ಒಂದು ಟೈಮ್ ಬೇಕಲ್ಲವ ನಮಗೂ. ಈಗ 2 ದಿನದಾಗ ಅಂದ್ರೆ ಹೆಂಗೆ ಹೊಂದ್ಸಕತ್ತದ ಬೇಡ ಟ್ರಕ್ಕ?
ಆ ಯಾಕೆ ಹೊಂದಕ್ಕಾಗಲ್ಲ? ನಿಮ್ ಸಂಸಾರಕನ್ನ ಹೆಂಗ್ ಹೊಂದಿಸ್ಕೊಂಡ್ ಬರ್ತೀರಲ್ಲ? ಹಾ, ನಿಮ್ ಸಂಸಾರಕನ್ನ ಹೊಂದತಾವ ಆಟಿ ಟ್ರಾಕ ಹಂಗ ನಿಮ್ ಸಂಸಾರಕ್ಕೆ ಹೆಂಗ್ ಹೊಂತ ನೋಡು, ಹಂಗ ಹೊಂದಿಸ್ಕೊಂಡ್ ಕೊಡ್ರಿ.
ಅಲ್ಲವ, ನಿಮ್ಮ ಸಂಸಾರಕ್ಕನ್ನ ಹೊಂದಿಸ್ಕೊಂಡ್ ಬರಕಾಕದಂತಂದ್ರೆ ಏನು ಹೇಳ್ತಾರವ? ಆಟಿ ಟ್ರಕ್ಕ ಹೊಂದಿಸ್ಕೊಂಬಂದು ಇಟ್ಕೊಂಡ್ ಮನ್ಯಾಗ ಇಟ್ಕೊಂಡ್ ಕೂತ್ ನಾವೇನು ಮಾಡೋದಾಗ್ತದೆ ಬೇ? ಆ ಟ್ರಕ್ಕ ಒಂದರ ಹೊಂತಾವೆಲ್ಲಿ ಹೇಳೋಣ. ಊರಾಗ ಮಳಿ ಬೆಳಿ ಆದ್ರ ಚಲೋ ಇಲ್ಲ. ಮಂದಿ ಬಲ್ಯಕ್ಕೆ ಯಾರು ಬಲ್ಯಕ್ಕೆ ಕೇಳಿದ್ರು ನಾನು ಬಲ್ಯಕ್ಕೆ ಇಲ್ಲ, ನೀನು ಬಲ್ಯಕ್ಕೆ ಇಲ್ಲ ತಾರ. ಅದ್ರಾಗ ಆ ಟ್ರಕ್ಕ ಕೇಳಕ್ ಹೋತ್ಯಾ, ತಿಂಗಳಾದ್ರ ಬಡ್ಡಿ ಕೇಳ್ತಾರ, ವಾರಕ್ಕಾದ್ರ ಬಡ್ಡಿ ಕೇಳ್ತಾರ. ಹಾಂ, ತಿಂಗಳು ಬಡ್ಡಿ ವಾರದ ಬಡ್ಡಿ ಅಂತಾರ. ಹಂಗೆ ನೋಡಕ್ಕ ತಿಂಗಳು ಬಡ್ಡಿ ಕೊಡೋದು ಕಡಿಮೆ ಮಂದಿ, ವಾರದ ಬಡ್ಡಿ ಕೇಳ್ತಾರ ಬೇ. ಎಲ್ಲಿ 10,000 ರೂಪಾಯಿಗೆ ವಾರಕ್ಕೆ 1,000 ರೂಪಾಯಿ ಕೊಡ್ಬೇಕತ್ತಾರ. ಅಂದ್ರೆ 50,000 ರೂಪಾಯಿ ವಾರಕ್ಕೆ 5,000 ರೂಪಾಯಿ, ವಾರಕ್ಕೆ 5,000 ರೂಪಾಯಿನ ಕಟ್ಕೋತ ಹೋದ್ರ ಮುಂದೆ ಜೀವನ ಹೆಂಗೆ ಮಾಡೋದು ಅಯ್ಯವ್ವ?
ಯವ್ವ, ಏನು ಶಾಣ್ಯರವ್ವ ನಮ್ಮ ಗಾಡದೇರು. ಅಲ್ಲ, ರವ್ವಗಿನ ಹೇಳಕತ್ತಾರಲ್ಲ ಬಡ್ಡಿ ಹೆಂಗ್. ಅಲ್ಲ, ಆಗಿಗೆ ತಲೆಯಾಗಿಲ್ಲದ ಇವ್ರೇ ಐತಿ ಇದು ಏನಂತಾರೆ ಬಾಯ ನನಗೆ ತಲೆಗೆ ಅದು ಬಾಯಾಗೆ ಬರೋಲ್ತು. ನಂದು ತಲೆನ ಸುದ್ದಿಲ್ಲಕ್ಕೆ 50,000 ರೂಪಾಯಿ ಕೊಡು ಅಂದದಕ್ಕ ಅದು ಏನು ತಲೆಯಾಗಿರ್ತಲ್ಲ ಬಿಡು. ಒಟ್ಟು ದಗ ದಗ ಹತ್ತಿರ್ಬೇಕು ಇಲ್ಲಕ್ಕ 50,000 ರೂಪಾಯಿ ಕೇಳಿದಕ್ಕೆ ಆತಿ. ಏನ ಕೇಳ್ತಿಯಲ್ಲ ನೀನ? ನಂದೇನು ಕೇಳ್ತಿ? ಅಲ್ಲಿನ ಮಾಮ ಮತ್ತು ಅತ್ತಿ ಮಾತಾಡಕತ್ತಾರ, ಅದನ್ನ ಕೇಳಿ. ಇನ್ನ ನೋಡಿ ಹೆಂಗೆ ಹೊಂದಿಸ್ ತಂದು ಕೊಡ್ಬೇಕು ಅನ್ನೋದು ಲೆಕ್ಕಾಚಾರ ಹಾಕ್ತಾರ ನಮ್ಮ ಗಾಣದೇರು. ಅದ್ರ ಕೇಳಿನ ಮತ್ತಿಟ್ಟು ಹೊಟ್ಟೆ ತುಪ್ಪ ಸುರುವಂಗಾಗಿ ಮತ್ತಿಟ್ಟು ಜೋರು ಹತ್ತದ ಬೆಂಕಿ. ಯವ್ವ, ಎಂತ ಮಬ್ಬು ಗಂಡದೇರ ಯವ್ವ. ಅಲ್ಲ, ಅಟ್ಟಿಟ್ಟು ಕುಡ್ದು ಆಗುದಿಲ್ಲ ತೇಸ್ರಿ ಹೇಳಾರ ಹೇಳವಲ್ರ. ಅಲ್ಲ, ಇನ್ನ ಹೊಂದಿಸ್ಕೊಂಬಂದು ತಂದು ಕೊಡ್ತೀವಿ ಅನ್ನೋ ಲೆಕ್ಕದ ಮಾತಾಡ್ತಾವ. ಯವ್ವ ಯವ್ವ ಯವ್ವ, ಒಂದಲ್ಲ ಎರಡಲ್ಲ, 50,000 ರೂಪಾಯಿ ಎಲ್ಲಿ ಹೊಂದಿಸ್ ತಂದು ಕೊಡ್ತಾರ ಇವರು? 50,000 ರೂಪಾಯಿ, 50,000 ರೂಪಾಯಿ ಐತೆ ನಮಗೆ ಭಾಳ ಆಗ್ಯದ, ಅವ್ರಿಗೆ ಭಾಳ ಅಲ್ಲಲ್ಲ. ಕೇಳೋದಕ್ಕೆ ನಮ್ಮ ಅತ್ತಿಗೂ ಭಾಳ ಅಲ್ಲ, ಕೊಡೋರು ನಮ್ಮ ಗಂಡದರಿಗೂ ಭಾಳ ಅಲ್ಲ. ಅದು ನೋಡಮ್ಮ, ಕೇಳಿಸ್ಕೊಂಡು ನೋಡಮ್ಮ ಏನೇನು ಮಾತಾಡ್ತಾರ. ಈಗ ಸುಮ್ಮನಿರು, ಅವ್ರ ಮಾತು ಕೇಳ ಮತ್ತೆ.
ಹ್ಞೂ, ಆಣ್ ಹೇಳಕತ್ತದ ಬರಬರಿ ಅದವ. ಅಲ್ಲ, ಎರಡೇ ದಿನದಾಗ 50,000 ರೂಪಾಯಿ ತಂದು ಕೊಡೋದಂದ್ರ ಬಡ್ಡಿ ಹೆಂಗೆ ತರ್ಬೇಕಾಗ್ತದ? ಮಂದಿ ಬಡ್ಡಿ ಹೆಂಗೆ ಕೊಡ್ತಾರ? ಬಡ್ಡಿ ಹೆಂಗೆ ಇರ್ಲಿಕ್ಕಂದ್ರೆ ಏನಾರ ಈಡ್ ಕೊಡು ಅಂತಾರ ಅವರು. ಈಡತ್ತೆ ನಮ್ಮ ಬಲ್ಯಕ್ಕೆ ಏನದ? 1 ಲಕ್ಷ ಇಬ್ರದ್ದು ಕೂಡ 1 ಲಕ್ಷ ರೂಪಾಯಿನೇ ಇಡಿ. 1 ಲಕ್ಷ ರೂಪಾಯಿಗೆ ಏನು ಮನಿ ಪತ್ರ ಈಡಾಕತ್ತದನೋ ಏನು ಹೊಲದ ಪತ್ರ ಈಡಾಕತ್ತದ ಹೇಳು ನೋಡು. ಎರಡು ಈಡಾಕಾಗಲ್ಲ. ಯಾವ ಬಡ್ಡಿ ಕಟ್ ಕಟ್ಟಿ ಸಾಯ್ದಾಕದ ಬೇ ತಿಂಗಳ ತಿಂಗಳ. ಹಂಗ ಇನ್ನೊಂದು 2-3 ತಿಂಗಳು ಹೋಗ್ಲಿ ಬಿಡು. ಆಕೆ ಓರ್ ಹೋಗಲ್ಲಕ್ಕ ಆಕಿ ಇನ್ನೊಂದ್ಸಲ ಬಂದಾಕರ ಏನದ ಕೊಡ್ತೀವತ್ತವ.
ಏ, ನನಗೆ ಬರಲ್ಲಪ್ಪ, ನಾ ಬರಂಗಿಲ್ಲ ಇನ್ನೊಂದ್ಸಲ. ಈ ಬಂದಿದ್ದೆ, ಈ ಬಂದು ಅನ್ಸ್ಕೊಂಡಿದ್ದೆ ರಗಡ ಆಗ್ಯದ ನಿಮ್ಮ ಕೈಲಿ. ಇನ್ನೊಂದ್ಸತಿ ಬಂದು ನಿಮ್ಮ ಕೈಲಿ ನಿಮ್ಮ ಹೆಂಡ್ರ ಕೈಲಿ ಅನ್ನಿಸ್ಕೊಳ್ಳೋ ಜರವತ್ತಿ ಏನದಪ್ಪ ಯಪ್ಪ. ಹಾ, ನಾ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ ಮನೆಗೆ ಹೊಳ್ಳಿ. ಬರಂಗಿಲ್ಲ ಬರಂಗಿಲ್ಲ. ಇಂಥ ಮಾತುಗಳ ಎಷ್ಟು ಸಲ ಆಡ್ಯಾಳೋ ಏನೋ. ಮತ್ತೆ ಹೋಗ್ಕಳ, ಹಿಂಗೆ ಹೋತಾಳ, ಹಿಂಗೆ ಹೋಗಳ ಅಂದ್ರೆ ಮತ್ತೆ ಹೊಳ್ಳಿ ಬಂದು ಬಂದು ಒಕ್ಕರ್ಸ್ಕೋತಾಳ ಇಲ್ಲಿ. ಮತ್ತೆ ಈ ಸಲ ಬರಂಗಿಲ್ಲತ್ತ. ಇವು ನಮ್ಮ ಗಂಡದೇರೆ ಮಳ್ಳವ, ಏನು ಮಾಡ್ಬೇಕನ್ನಂಗೆ ಆಗ್ಯದ ನನಗೀಗ.
ಏ ಹಂಗ್ಯಾಕತಿ ಏವ? ಇನ್ನೇನು ದೀಪಾವಳಿನೂ ಭಾಳ ದೂರ ಇಲ್ಲ, ಕಾಲಾಗೆ ಅದ. ಈಗ ಈಗ ಅಂಕ ಹೋಗು. ಇನ್ನು ದೀಪಾವಳಿ ಇನ್ನೊಂದು 10 ದಿನ ಅದ. ಈಗ ಒಂದು 10 ದಿನ ಹೋಗು. ಹೋಗಿ ಏನದ ದೀಪಾವಳಿಗೆ ಕರೆಕ್ಟ್ ಬರ್ತೀವತ್ತ ಬರಕತ್ತಿ ಬಂದಾಕರ ಏನದ ಅವಾಗ ಕೊಡ್ತೀವತ್ತವ ತಂಗಿ. ಈಗ 2 ದಿನದಾಗ ಅಂದ್ರೆ ಆಗುದಿಲ್ಲ. ಒಂದ್ ಜರ ನೋಡು, ನೀ ಮಾಡಿದ್ರೆ ಕಷ್ಟ ನೀನು ಅರ್ಥ ಮಾಡ್ಕೋ. ಹಂಗೆ ಮಾತಾಡ್ಬೇಡ ನೀನು ಅವನ ಗತೆ.
ಹಾ, ದೀಪಾವಳಿ ಕರಿ ಅಣ್ಣದರ ಮಕ್ಕ ನೋಡ್ರಿ, ಮಕ್ಕ ಕಾಣೆ ನೋಡ್ಕೊಂಡ್ರಿ ನೆಪ್ಪ ಮಕ ಎಷ್ಟು ಚಲೋ ಓದಿದೆ ಅಂತ ಹೇಳಿ.
ಯವ್ವ ಏನವ ಹಿಂಗೆ ಮಾತಾಡ್ತಿ? ಯಾಕ ನಾವೇನು ಹಬ್ಬ ಉಣ್ಣಿ ಬಂದ್ರೆ ಫೋನ್ ಹಚ್ಚಿಸಿ ಬಾರ ಇರ್ತೀವೇನು? ಏ ತೀರಾ ಮಾತಾಡಕ್ಕವ ನೀರೇ.
ಹಾ, ನೀವು ಕರಿತೀರಪ್ಪ, ನೀವು ಕರಿತೀರಿ. ಬರಾಕಿ ಆಕಿ ಬರಾಕಿ ಮನಸ್ಸಿರ್ಬೇಕಲ್ಲ, ಆಕಿ ಬರ್ಬೇಕಲ್ಲ, ಅದು ಹೇಳ್ರಿ ನನಗೆ. ಆಕಿ ಒಳ್ಳೆ ಕೂತಾ ಇಲ್ಲ, ನಿಮ್ಮಿದ್ರೆ ಹೇಳಕತ್ತಾ ಇಲ್ಲ ನಾ ಬರಂಗಿಲ್ಲ ಅಂತ ಹೇಳ್ಸಿದ್ರ. ಈಗ ನೋಡಿ, ನಿಮ್ಗ ಬಿಟ್ಟದ್ದು ಆಕಿಗೆ ಬಿಟ್ಟದ್ದು. ನಾ ಹೇಳೋದು ಹೇಳಿ, ನೀ ಕೊಡ್ಬೇಕಂದ್ರೆ ಕೊಡ್ಬೇಕಟ್ಟೆ ಈಗ.
ಯವ್ವ ಏನವ ತರ ತುರಿ ಬೇಕಂದ್ರೆ ಎಲ್ಲಿ ತಂದು ಕೊಡುದು ಹೇಳು? ಏ ನೀನು ನಮ್ಮ ಕಷ್ಟ ಅರ್ಥ ಮಾಡ್ಕೋಬೇಕವ. 50,000 ರೂಪಾಯಿ ಭಾಳ ಐತವ, ಈ ಸದ್ಯಕ್ಕಂತೂ ಆಗಲ್ಲ ನೋಡು. ಹೆಂಗೆ ಏನು ಮಾಡ್ತೀರಿ ಏನು ಬಿಡ್ತೀರಿ ನೋಡ್ರಿ, ನಿಮಗೆ ಬಿಟ್ಟದ್ದು.
ಯಾಕ ಮಾಮ ಏನೇ ಇಲ್ಲಿ ಒಂದು ಪಾಯಿಂಟ್ ಹೋಗೋದು ಆಗಲ್ಲ ಅಂತ ಹೇಳಿ. ಏನ್ ಆಗಲತ್ತದ ನೀನು? ಆರೋ ಇನ್ನೊಂದು ಏನಾರ ಮಾತಾಡಿ ನೋಡ್ಬೇಕಾರ. ಆಯ್ತು ತಗೋರವ, ಹೆಂಗೆ ಯಾಕಲ್ಲಕ್ಕ ಹೊಂದಿಸ್ಕೊಡ್ತಿ ತಗೋತ ನೋಡ್ಬೇಕಾರ ನೀ. ಬಾಳ ಹಾಕದ? ಎದಕ್ಕೆ ಬಾಳ ಹಾಕದ? ಬಾಳ ಹಾಕದಲ್ಲ ನಿಮಗೇನು 50 ಲಕ್ಷ 60 ಲಕ್ಷ ಕೇಳಿಲಕ್ಕಿ 50,000 ರೂಪಾಯಿ ಅಟ್ಟೆ. ಏನು ಹೇಳ್ಬೇಡ್ರಿ ಅದು ನನಗೆ, ತಂದು ಕಿಸಿ ಕೊಡ್ರಿ ಆಕಿಗೆ.
ಇಟ್ಟು ಹೇಳಿದ್ರು ಏನು ಅರ್ಥ ಮಾಡ್ಕೊಳ್ಳ ಅಂದ್ರೆ ಇನ್ನು ಮುಂದೆ ಮಾತಾಡದೆ ಬರ್ತೀನ, ಮಾತಾಡೋದೆ ಬೇಡ. ಏವಾ ಅಣ್ಣ ಹೇಳ್ದಂಗೆ ದೀಪಾವಳಿ ಬಂದಾಗ ಕೊಡ್ತೀವಿ ತಗೋರ್ಬೆ. ಈಗ ಏಕಾಏಕಿ ಅಂದ್ರೆ ಆಗಲ್ಲ, ನನಗೂ ಆಗಂಗಿಲ್ಲ ನೋಡಿ. ಈಗ ಏಕಾಏಕಿ ಅಂದ್ರೆ ಹೊನ್ಸಾಕಂತೂ ಟೈಮ್ ಬೇಕೇ ಬೇಕವ, ಜಮಾ ಮಾಡಕ್ಕಂತೂ ಟೈಮ್ ಬೇಕೇ ಬೇಕು. ದೀಪಾವಳಿ ಬಂದಾಗ ಕೊಡ್ತೀವಿ ತಗೋ, ಈಗಿಲ್ಲ.
ನೋಡವ, ನಿಮ್ಮ ಮಾಡಿದ್ರೆ ಹಿಂಗತ್ತಾರ ಹೆಂಗಂತಿ? ದೀಪಾವಳಿ ತಗೋತೆ, ಇನ್ನೊಂದು 4 ದಿನ ಹೆಚ್ಚಿಗೆ ಕಿಸಿ ತಗೊಂಡು ಹೋಕೆ ನೋಡಿ ನಿನಗೆ ಬಿಟ್ಟಿದ್ದು. ಯಾವ ಹೋಗಿ ಅದೇ ಒಂದು 10 ದಿನ ಆಗಿರ್ತದ, ಹೊಳ್ಳಿ ಬಾ ಅಂದ್ರೆ ಹೆಂಗೆ ಬರಕಕ್ಕದ ಹೇಳ ನನಗೂ. ಬರೋದಾಗೋದಿಲ್ಲವ ದೀಪಾವಳಿಗೆ. ಮತ್ತೆ ಈಗ 2 ದಿನಕ್ಕಂತೂ ಆಗಲ್ಲ ಥರ ನೋಡೋಣ ತಗೋ. ದೀಪಾವಳಿಗೆ ಬಂದ್ರಂದ್ರೆ ಕರಿಲಾಕ ಬರ್ತೀನಿ, ಇಲ್ಲಿಕಂದ್ರೆ ಇಲ್ಲಿ ನೋಡು. ಬರ್ತಾರೆ ಹೇಳು, ಬರ್ಲಾರ್ದೆ ಏನು ಮಾಡ್ತಾರ? ಹಾಂ, ಇವ್ರು ಬರ್ಲಿಕ್ಕಂದ್ರೆ ಇವ್ರ ಮನೆ ದೇವ್ರು ಬಂದಿತ್ತು ನೀನು ಕರಿಲಾಕ.
ಏ ಯವ್ವ, ನಾ ಮನಿದವ್ರಿಗೆ ಯಾಕೆ ಕಳ್ಸೋ ಮಯವ, ನಾವಿರ್ಲಕ್ಕಾಗಿ ನಾ ಹೋಗಿ ಕರ್ಕೊಂಬರ್ತೀವಿ, ತಲೆ ಕರ್ಸ್ಕೊಬೇಡಿ.
ಯಾಕ ಏನ ಅದೇನೋ ಅಂತಾರಲ್ಲ, ಯಾಕ ಮಂತ್ರವಾದಿಗಳು ಚಮತ್ಕಾರ ಮಾಡಿ ಹೇಳ್ತಾರಲ್ಲ ಅಂತ ಏನಾರ ಚಮತ್ಕಾರ ಶಕ್ತಿ ಐತೆ ನಿನ್ನ ಬಲ್ಯಾಕ? ಹೆಂಗ ಅವ್ರ ಮಾತು ಅವ್ರ ಮುಂದೆ ಹೇಳೋದು ಅಡ್ವಾನ್ಸ್ ಹೇಳ್ಬಿಟ್ಟಿ? ಅಯ್ಯ, ಯಾವ ಚಮತ್ಕಾರ ಶಕ್ತಿ ತಂದಿಟ್ಟೆನ್ನ ಎಲ್ಲಿ ಸುಡುಗಾಡ ಅದು ಇತ್ತಂದ್ರೆ ನಾ ಯಾಕೆ ಅವ್ರಿಗೆ ನಮ್ಮ ಗಂಡದ ರೊಕ್ಕ ಕೊಡಕ್ ಬಿಡ್ತಿದ್ದೇವೆ ಆಕಿಗೆ ಅಟ್ಟಿಟ್ ರೊಕ್ಕ? ನೀ ಹೇಳೋದು ಬರಬರಿ ನೀವು ಮತ್ತೆ.
ಆಯ್ತು ಹೇಳವ, ಹಂಗಾರ ದೀಪಾವಳಿ ಹೋಗಿ ನಾ ಕರ್ಕೊಂಬಂದು ಕಿಸಿನದ ಆಟ ತೆಗಿ ರೊಕ್ಕ ಜಮಾ ಮಾಡಿ ಕೊಡ್ತೀವಿ ಹೇಳು.
ಆಯ್ತು ಹೇಳು, ಕೆಲಸ ಲಕ್ಕತ್ತಿರಲ್ಲ, ಹೋಗಿ ಬರ ಕೆಲ್ಸಕ್ಕೇನ. ಯಾಕ ಖೇಲ್ ಖತಮ್ ನಾಟಕ ಬಂದ. ಏ ಸುಮ್ಮನೆ, ನನಗೊಂದು ಹೊಟ್ಟೆ ಇಡ್ಲಕತ್ತ, ನೀ ಒಬ್ಬಕ್ಕಿ, ನಿನಗೊಂದು ಅದೇನೋ ಅಂತಾರಲ್ಲ, ಬೆಕ್ಕಿಗೆ ಚೆಲ್ಲಾಟಾರ ಇಲ್ಲಿ ಪ್ರಾಣ ಸಂಕಟತ್ತ ಹಂಗ ನನ್ನ ಸಂಕಟ ನನಗಾಗ್ಯದ ಈಗ. ಅಲ್ಲ, 50,000 ರೂಪಾಯಿ ಹಾಕಿ ಕೊಟ್ಬಿಟ್ರ ಇನ್ನು 50,000 ರೂಪಾಯಿ ಸಾಲ ಮುಡ್ಸಾಕ ನನಗೆ ಗಂಡ ಒಂದು ವರ್ಷ ದುಡಿಬೇಕು.
ಯವ್ವ ನಂದು ಆಫೀಸ್ ಟೈಮ್ ಐತೆ, ಬರ್ಲಾ ಬೇ ಏನು?
ಆಯ್ತು, ನಾಷ್ಟ ತಿಂತೀನಿ ನೋಡಿ, ಹಂಗೆ ಹೋಗ್ಬೇಡ್ರಿ ಉಪವಾಸ.
ಆಯ್ತು ಹೇಳ ಬೇ.
ಅಕಯ್ಯ, ನಿನ್ನ ಗಂಡ ಬಂದ, ಏನು ನಾಷ್ಟಕ್ಕೆ ಪ್ಲೇಟ್ ರೆಡಿ ಮಾಡು, ಪ್ಲೇಟ್.
ಏನ್ ನಾಗಪ್ಪ, ಲಡ್ಡು ಬಂದು ಬಾಯಿಗೆ ಬಿತ್ತ? ಒಂದಲ್ಲ ಎರಡೆರಡು ಲಡ್ಡು.
ಯವ್ವ, ಅವ್ರು ಹೋದ್ರು ಹೋದ್ರು ಹೋದ್ರ. ಹಾಂ ಮಗಳ, ಅವ್ರ ಕಡೆ 1 ಲಕ್ಷ ರೂಪಾಯಿ ಹೇನಿ ಕೊಡ್ತಾರ. ಏನಾತ್ ನೀ ಜ್ವಾಕ್ ನೋಡ ಆಯವ ಎಲ್ಲರಕ್ಕ ಚಲೋ ಹೊತ್ನಾಗೆ ಇಟ್ಕೊಂಡು ಕಿಸಿದ್ರೆ ಏನದ, ಏನ್ರ ಬಂಗಾರ ಗಿಂಗಾರ ಜರ ಕಡಿಮೆ ಆಯ್ತಂದ್ರ ಬಂಗಾರ ರೇಟ ಅವಾಗ ಏನ್ರ ಮಾಡಿಸ್ಕೊಂಡ್ ಕಿಸಿ ಹಾಕೋರ ಆಯವ. ಹ್ಞೂ ಬೇ, ನೀ ಹೇಳೋದೆಚ್ಚ ನಾ ಮಾಡಿಸಿ ಹಾಕೊಳ್ಳೋದೆಚ್ಚ. ನೀ ಹೇಳಕತ್ತಿ ಅಂದ್ರೆ ನಿನ್ನ ಆಸೆ ನೆರವೇರಿಸ್ತಾ ಇರ್ತೀನಿ ನೀವನ. ಹ್ಞೂ ನವ ಮಗಳ, ನೀ ಚಂದಿರ, ನೀ ಚಂದಿರ್ಬೇಕು ನನಗೆ.
ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರ್ತಂದಂಗ ನಾನು ಹೆಂಡತಿ ರಾಕ್ ನಾನು ಅಲ್ಲೇನು.
ಅತ್ತೆರ, ನೀವೇನೇ ಹೇಳ್ರಿ, ನಿಮ್ಮಂತ ಅತ್ತಿ ಪಡ್ಯಾಕ ನಾ ಎಷ್ಟ್ ಜನ್ಮದ ಪುಣ್ಯ ಮಾಡಿದ್ನೇನು ಬಿಡ್ರಿ ಅತ್ಯಾರ, ನನಗೆ ಗೊತ್ತಿಲ್ರಿ ಅದು.
ದೊಡ್ಡ ಮಾತ್ರೆ ಪತ್ತಮ್ಮ, ನಿಮ್ಮಂತಾಳೆ ಸಿಕ್ಕಿದ್ ನಮ್ಮ ಪುಣ್ಯ ನೋಡ್ರಿ. ಯಾಕೆ ಬತ್ತಮ್ಮ, ಏನಾಯ್ತು? ಅವ್ನಿಗೇನಾಕದೆ? ಅವ್ನಿಗೇನಾಗಿಲ್ಲ, ಅದಕ್ಕೆ ಮೆದ್ರದತ್ ನನಗೆ ಗೊತ್ತತ್ತವ.